ಪ್ರಿಯ ವೀಕ್ಷಕ ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಸಂತೋಷ ಆತ್ಮೀಯಪೂರ್ವಕವಾಗಿ ನಾನು ಸ್ವಾಗತ ಬಯಸ್ತೇನೆ ಕಾರ್ಯಕ್ರಮಕ್ಕೆ. ಇವತ್ತಿನ ದಿವಸ ರಾಮಾಯಣದಲ್ಲಿಂದ ಒಂದು ಘಟನೆ, ನಡೆದ ಘಟನೆ, ಇದನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸೋದಕ್ಕೆ ನಾನು ಹಾಜರಿದ್ದೇನೆ. ಪ್ರಭು ಶ್ರೀರಾಮನಿಗೆ ಪಟ್ಟಾಭಿಷೇಕ ಆಗುತ್ತೆ. ಒಂದಿನ ಎಲ್ಲ ಅವನ ರಾಜದರ್ಬಾರ್ನವರು, ಅದೇ ಥರ ಎಲ್ಲ ಕೆಲವೊಂದಿಷ್ಟು ಪ್ರಜೆಗಳು ಕೂತ್ಕೊಂಡು ಅವರು ಮಾತನಾಡ್ತಾಯಿದ್ರು. ಆ ಸಂದರ್ಭಕ್ಕೆ ಸರಿಯಾಗಿ ಕುಲಗುರುಗಳಾಗಿರ್ತಕ್ಕಂತಹ ವಸಿಷ್ಠ ಮಹರ್ಷಿಗಳು ಅವರು ಆ ಒಂದು ಸಭಾಂಗಣಕ್ಕೆ ಪ್ರವೇಶ ಮಾಡ್ತಾರೆ. ಈ ಸಂದರ್ಭದಲ್ಲಿ ಪ್ರಭು ಶ್ರೀರಾಮನ ಪಾದದಡಿಯಲ್ಲಿ ಅವನ ಅನುಗಾಲದ ಸೇವಕ ಆಂಜನೇಯ ಸ್ವಾಮಿ ಅವನು ಕೂತ್ಕೊಂಡಿದ್ದ. ಅವನು ಕಣ್ಣು ಮುಚ್ಚಿಕೊಂಡು ಕಾಲ್ಬುಡದಲ್ಲಿ ನಿಂತುಕೊಂಡು ಬರೀ ರಾಮನಾಮ ಜಪದಲ್ಲಿ ಮಾತ್ರ ವ್ಯಸ್ತನಾಗಿದ್ದ. ಅವನಿಗೆ ಹೊರಗಡೆ ಪ್ರಪಂಚನೇ ಗೊತ್ತಿರ್ತಿರ್ಲಿಲ್ಲ, ಯಾಕೆಂದರೆ ಅಷ್ಟೊಂದು ಏಕಾಗ್ರತೆ ಮತ್ತು ತನ್ಮಯತೆ ಆತನಲ್ಲಿತ್ತು. ಹಾಗಾಗಿ ಅವನು ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಈ ರಾಮನಾಮ ಜಪದಲ್ಲಿಯೇ ಮಗ್ನನಾಗಿದ್ದ. ಹಾಗಾಗಿ ಅವನ ಹಿಂದೆ ಮುಂದೆ ಅಥವಾ ಪರಿಸರದಲ್ಲಿ ಏನು ನಡೀತಿತ್ತೋ ಅದು ಪ್ರತ್ಯಕ್ಷವಾಗಿ ಅವನಿಗೆ ಯಾವುದೂ ಕೂಡ ಅವನಿಗೆ ಗೋಚರಕ್ಕೆ ಬರ್ತಾ ಇರಲಿಲ್ಲ. ಗುರು ವಸಿಷ್ಠರು ಬರ್ತಾರೆ. ಬಂದುಕೊಂಡು ನೇರವಾಗಿ ಬಂದರು ಅಂತ ಹೇಳಿದ ತಕ್ಷಣ ಪ್ರಭು ಶ್ರೀರಾಮಚಂದ್ರ ತನ್ನ ಆಸನದಿಂದ ಮೇಲಕ್ಕೆದ್ದು ನಿಂತ್ಕೊಳ್ತಾನೆ, ಸ್ವಾಗತಿಸ್ತಾನೆ. ಯಥೋಚಿತವಾದಂಥ ಅವರಿಗೆ ಎಲ್ಲಿಗೆ ಮರ್ಯಾದೆ ಕೊಟ್ಟು ಯೋಗ್ಯ ಸ್ಥಾನದಲ್ಲಿ ಕೂರಿಸಿಬಿಟ್ಟ ಮೇಲೆ ಕೇಳ್ತಾ ಅವನು ಕೂಡ ತನ್ನ ಆಸನದ ಮೇಲೆ ಕೂತ್ಕೊಳ್ತಾನೆ. ಗುರುಗಳು ವಸಿಷ್ಠರು ಒಂದು ಮಾತನ್ನು ರಾಮಚಂದ್ರನ ಕಿವಿಯಲ್ಲಿ ಹೇಳ್ತಾರೆ, ನೋಡು, ನಾನು ಬಂದ ತಕ್ಷಣ ಇಷ್ಟೆಲ್ಲ ಜನ ಎದ್ದು ನಿಂತು ಗೌರವ ಸೂಚಿಸಿದರು. ನನಗೆ ಗೌರವ ಸೂಚಿಸಬೇಕೆನ್ನುವಂಥದ್ದಕ್ಕೋಸ್ಕರ ನಾನು ಈ ಮಾತನ್ನು ಹೇಳ್ತಾ ಇಲ್ಲ, ಆದರೆ ಒಬ್ಬನನ್ನು ಹೊರತುಪಡಿಸಿ ಅಂತ. ಪ್ರಭು ರಾಮಚಂದ್ರ ಇದನ್ನು ಗಮನಿಸಿರಲಿಲ್ಲ. ಗುರುಗಳು ಹೇಳಿದ ಮೇಲೆ ಅವನಿಗೂ ಕೂಡ ಸ್ವಲ್ಪ ಸಂಶಯವಾಗಿ ನೋಡ್ತಾನೆ. ಕಣ್ಣು ಮುಚ್ಚಿಕೊಂಡು ಧ್ಯಾನದ ಸ್ಥಿತಿಯಲ್ಲಿ ಕುಳಿತುಕೊಂಡಂತಹ ಆಂಜನೇಯ ಸ್ವಾಮಿ ಶ್ರೀರಾಮ ಜಯರಾಮ ಜಯ ಜಯರಾಮ ಈ ಮಂತ್ರವನ್ನು ಹೇಳ್ತಾನೆ ಇದ್ದಾನೆ ಹೊರತು ಅವನಿಗೆ ಬಾಹ್ಯ ಪ್ರಪಂಚದ ಗೊಡವೇ ಇಲ್ಲ. ಅಷ್ಟರ ಮಟ್ಟಿಗೆ ಅವನು ಈ ರಾಮನಾಮ ಜಪದಲ್ಲಿಯೇ ಅವನು ಮಗ್ನನಾಗಿದ್ದ. ವಸಿಷ್ಠರು ಕೇಳ್ತಾರೆ, ಇದು ಒಂದು ರೀತಿಯ ಅಪಮಾನ ಅಲ್ವೇ, ಅಗೌರವ ಅಲ್ವೇ? ಪ್ರಭು ಹೇಳ್ತಾನೆ, ಹೌದು ಸರಿ, ಖಂಡಿತವಾಗಿಯೂ ಹೌದು. ಹಾಗಾದ್ರೆ ತಪ್ಪು ಅಂತ ಆದಮೇಲೆ ಅದಕ್ಕೆ ಒಂದು ಶಿಕ್ಷೆ ಅಂತ ಇರಬೇಕಲ್ವ ಪ್ರಭು ರಾಮಚಂದ್ರ, ಆದ್ದರಿಂದ ಏನು ಶಿಕ್ಷೆ ಅಂತ ನೀನು ತೀರ್ಮಾನ ಮಾಡ್ತೀಯೋ ಅಂತ ಹೇಳ್ತಾನೆ. ಗುರುಗಳಿಗೆ ಇವನು ಪುನಃ ಸವಾಲು ಪುನಃ ಮಾತು ಪುನಃ ಒಂದು ಸರ್ತಿ ಪ್ರಭು ಅವರ ಹತ್ರನೇ ಕೇಳ್ತಾನೆ, ಗುರುಗಳೇ ನೀವೇ ತೀರ್ಮಾನ ಮಾಡಿ ಹೇಳಿ, ಅಪಚಾರ ಆಗಿದೆ, ಆದ್ದರಿಂದ ಅದಕ್ಕೆ ಶಿಕ್ಷೆ ಏನು ಅಂತಲೇ. ಅಪಚಾರ ಆಗಿದೆ ಅಂತ ಆದಮೇಲೆ ಅದಕ್ಕೆ ಶಿಕ್ಷೆ ಒಂದೇ, ಯಾವುದು? ಮರಣದಂಡನೆ. ಅದು ನಿನ್ನ ಕೈಯಿಂದ ಆಗಬೇಕು.
ಪ್ರಭುವಿಗೆ ಒಂದು ಸ್ವಲ್ಪ ಇದೊಂದು ಧರ್ಮ ಸಂಕಟಕ್ಕೀಡಾಯಿತು. ಯಾಕಂದರೆ ತಾನು ಯಾರನ್ನು ಕೊಲ್ಲಬೇಕಾಗಿದೆಯೋ ಮತ್ತು ಮರಣದಂಡನೆ ಕೊಡಬೇಕಾಗಿದೆಯೋ ಅವನು ಯಾರು? ತನ್ನ ಪಾದಸೇವಕ. ಆಜ್ಞೆ ಕೊಟ್ಟವರು ಯಾರು? ಗುರುಗಳು. ಗುರುಗಳ ಆಜ್ಞೆ ಪಾಲನೆ ಮಾಡದೇ ಇರಲಿಕ್ಕೂ ಆಗುವುದಿಲ್ಲ. ಈ ಕಡೆ ತನ್ನ ಪಾದಸೇವಕ ಅವನು ಅನನ್ಯ ಭಕ್ತ, ಅವನನ್ನು ಬಿಡಲಿಕ್ಕೂ ಸಾಧ್ಯ ಇಲ್ಲ. ಆದರೂ ಗುರುಗಳು ಹೇಳಿದ್ದಕ್ಕೆ ತಾನು ಖಂಡಿತವಾಗಿ ನನ್ನ ಒಪ್ಪಿಗೆ ಇದೆ ಅಂತ ಹೇಳಿ ಆಗಿದೆ. ಹಾಗಾಗಿ ಸರಿ, ನೀವು ಹೇಳಿದಂತೆ ಹಾಗಾದ್ರೆ ಏನು ಮಾಡಬೇಕಂತ ಹೇಳಿ ಅಂತ ವಸಿಷ್ಠರು ಹೇಳ್ತಾರೆ. ಸರಿ, ನಾಳೆ ದಿವಸ ಸಾಯಂಕಾಲ ಸೂರ್ಯಾಸ್ತದ ಸಂದರ್ಭದಲ್ಲಿ ಸರಯೂ ನದಿಯ ದಡದಲ್ಲಿ ನೀನು ಅಲ್ಲಿ ಬರಬೇಕು. ಆಗ ಎಲ್ಲ ಸಮಸ್ತ ಪ್ರಜೆಗಳು ಕೂಡ ಬರಬೇಕು. ನಾನು ಬರ್ತೀನಿ. ಆಗ ನೀನು ನಿನ್ನ ಬಾಣದಿಂದ ಆಂಜನೇಯನಿಗೆ ಬಾಣಗಳನ್ನು ಹೊಡೆದು ಅವನ ಪ್ರಾಣಹರಣ ಮಾಡಬೇಕು, ಮರಣದಂಡನೆ ಆಗಬೇಕು ಅವನಿಗೆ ಅಂತ. ಸರಿ, ಬೇರೆ ಉಪಾಯ ಇಲ್ಲ, ಒಪ್ತಾನೆ. ಇಷ್ಟಾಗುವಾಗ ಆಂಜನೇಯ ಮತ್ತೆ ತನ್ನ ಬಾಹ್ಯ ಪ್ರಜ್ಞೆಗೆ ಬರ್ತಾನೆ. ಧ್ಯಾನ ಸ್ಥಿತಿಯಿಂದ ಹೊರಗೆ ಬಂದಿರ್ತಾನೆ. ವಿಷಯ ತಿಳಿತದೆ, ತುಂಬ ದುಃಖ ಆಗ್ತದೆ, ಬೇಜಾರಾಗುತ್ತೆ. ಆದರೆ ತನ್ನ ಪ್ರಭು ಏನು ಆಜ್ಞೆ ಮಾಡ್ತಾನೋ ಅದನ್ನು ಶಿರಸಾ ಪಾಲನೆ ಮಾಡೋದಕ್ಕೋಸ್ಕರ ಮಾತ್ರ ನನ್ನ ಈ ಜೀವ ಇರೋದು. ಒಂದು ವೇಳೆ ಅವನು ಬಾಣ ಪ್ರಯೋಗ ಮಾಡಿ ನನ್ನ ಪ್ರಾಣ ಹರಣ ಆದರೂ ತೊಂದರೆ ಇಲ್ಲ, ನಾನು ಅದಕ್ಕೆ ಒಪ್ತೀನಿ ಎನ್ನುವಂಥ ಒಂದು ತೀರ್ಮಾನ ಮಾಡಿಕೊಂಡು ಮನೆಗೆ ಹೋಗ್ತಾನೆ. ಮನೆಗೆ ಹೋಗಿ ಕೂತ್ಕೊಂಡ ಕೂಡಲೇ ತಾಯಿ ಬರ್ತಾಳೆ, ಅಂಜನಾದೇವಿ. ಇವನ ಮುಖವನ್ನು ನೋಡಿದ ತಕ್ಷಣ ಅವಳಿಗೇನೋ ಒಂದು ಸಂಶಯ ಬರ್ತದೆ, ಏನೋ ಒಂದು ಇವತ್ತು ದಿವಸ ಘಟನೆ ಆಗಿದೆ, ಇದರಿಂದಾಗಿ ಇವನ ಮನಸ್ಸಿನಲ್ಲಿ ಒಂದು ತಳಮಳ ಉಂಟಾಗಿದೆ. ಆದ್ದರಿಂದ ಅವು ಕೇಳ್ತಾಳೆ, ಮಗ ಏನಾಯಿತು ಅಂತೇಳಿ ಸ್ಪಷ್ಟವಾಗಿ ಹೇಳು ನೀನು, ನನ್ನ ಹತ್ರ ಹೇಳೋದಕ್ಕೆ ನೀನು ಏನು ಸಂಕೋಚ, ಹೇಳಬೇಕು, ಹೇಳಲೇಬೇಕು ನೀನು ಅಂತ ಹೇಳ್ತಾಳೆ. ಇದ್ದ ವಿಷಯಗಳನ್ನೆಲ್ಲ ಆಂಜನೇಯ ಸ್ವಾಮಿ ಹೇಳ್ತಾನೆ. ಸರಿ, ಹಾಗಾದರೆ ಒಂದು ಕೆಲಸ ಮಾಡು, ನೀನು ಹುಟ್ಟಿದ ತಕ್ಷಣ ಸೂರ್ಯನನ್ನು ನುಂಗಲಿಗೆ ಹೋಗಿದ್ದೆ. ಸೂರ್ಯ ನಿನ್ನನ್ನು ಪ್ರತಾಪಿ ಅಂತ ಹೇಳ್ಕೊಂಡು ನಿನ್ನೊಂದು ವರ ಕೊಟ್ಟಿದ್ದ, ನೀನು ಅಮರನಾಗ್ತೀಯಾ, ಅಮರನಾಗಿರು ಅಂತ ಹೇಳಿ. ಅದು ಸತ್ಯ ಅಂತಳಾದರೆ ನಾಳೆ ದಿವಸಕ್ಕೆ ಅದರದ್ದು ಪರೀಕ್ಷೆ ನಡಿಬೇಕು. ಎರಡನೇದಾಗಿ ನಿನಗೆ ಒಂದು ಮಾತು ತುಂಬ ಮಾರ್ಮಿಕವಾಗಿ ಅವರು ಹೇಳ್ತಾಳೆ, ರಾಮನಿಗಿಂತ ದೊಡ್ಡವನು ಯಾರು? ಇದಕ್ಕೆ ಪೂರಕವಾಗಿ ತುಳಸಿದಾಸರು ಒಂದು ಮಾತು ಹೇಳ್ತಾರೆ, ರಾಮ್ ಸೆ ಬಡಕರ್ ಕೌನ್ ಹೈ ಅಂತ ಹೇಳಿ ಹೇಳಿದ್ದಕ್ಕೆ ರಾಮ ನಾಮ ಹೈ ಅಂತ ಹೇಳ್ತಾರೆ. ಯಾಕೆ ಈ ಮಾತನ್ನು ಹೇಳ್ತಿರೋದು ಅಂತ ಹೇಳ್ಕೊಂಡ್ರೆ, ನಿನಗೆ ನೆನಪಿರಬಹುದು, ನೀವು ಲಂಕೆಗೆ ಹೋಗಿ ಸೀತೆಯನ್ನು ಕರ್ಕೊಂಡು ಬರೋದಕ್ಕೋಸ್ಕರ ಸೈನ್ಯ ಕಟ್ಟಿಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಅಲ್ಲಿ ಸೇತು ಕಟ್ಟುವಂತಹ ಒಂದು ಪ್ರಸಂಗ ಬರ್ತದೆ. ಆಗ ಎಲ್ಲ ವಾನರ ಸೈನ್ಯವೂ ಕೂಡ ಒಂದೊಂದು ಸಣ್ಣ ಸಣ್ಣ ಪುಟ್ಟ ಪುಟ್ಟ ಶಿಲೆಯ ಮೇಲೆಯೂ ಕೂಡ ಶ್ರೀರಾಮ್ ಅಂತ ಬರೆದು ಅದನ್ನು ಹಾಕಿದಾಗ ಅದೆಲ್ಲವೂ ಕೂಡ ತೇಲ್ತಾ ಹೋಯಿತು. ಉದ್ದಕ್ಕೆ ಅದು ಸೇತುವೆ ರೂಪದಲ್ಲಿ ಕಟ್ಟಿಕೊಂಡು ಬಂತಂತೆ. ಒಂದು ಕ್ಷಣದಲ್ಲಿ ರಾಮನಿಗೆ ಅನ್ನಿಸ್ತಂತೆ, ಹೋ ನೀವೇನು ನನ್ನ ಹೆಸರು ಬರ್ಕೊಂಡು ಆ ಪುಟ್ಟ ಪುಟ್ಟವಾದಂಥ ಶಿಲೆಗಳನ್ನು ಹಾಕಿದ ತಕ್ಷಣ ಅದು ತೇಲಿಕೊಂಡು ಉದ್ದಕ್ಕೆ ಅದು ಸೇತುವೆ ರೂಪದಲ್ಲಿ ಆಗುತ್ತೆ ಅಂತ ಹೇಳಿದ್ರೆ ನಾನು ರಾಮನಲ್ವಾ, ನಾನು ಪುನಃ ನನ್ನ ಹೆಸರೇನು ಬರೆಯೋದು ಅಂತ ಹೇಳಿಕೊಂಡು ಅದನ್ನು ಹಾಗೇನೆ ಬಿಟ್ಟು ಬಿಟ್ಟಾಗ ಅದು ನೇರವಾಗಿ ಅದು ಪಾತಾಳಕ್ಕೆ ಹೋಗಿ ಸೇರಿಹೋಯಿತು.
ಈ ಪ್ರಸಂಗ ನಿನಗೆ ನೆನಪಿರಬೇಕಲ್ವಾ, ನಿನಗೆ ನೆನಪಿನ ಶಕ್ತಿ ಕಡಿಮೆ, ಆದ್ದರಿಂದ ಇವತ್ತು ನಾನು ಹೇಳ್ತೇನೆ, ನೀನು ಅಖಂಡವಾದ ರಾಮನಾಮ ಜಪವನ್ನು ಮಾಡ್ತಾ ಇದ್ದೀಯಾ ಅಂತೇಳಾದರೆ ಮತ್ತು ನಿನ್ನ ಪ್ರಭುವಿನ ಮೇಲೆ ನಿನ್ನಲ್ಲಿರ್ತಕ್ಕಂತಹ ಒಂದು ಶ್ರದ್ಧೆ ವಿಶ್ವಾಸ ಇದು ಅಚಲವಾಗಿರೋದು ಸತ್ಯ ಅಂತ ಆದರೆ ನಾಳೆ ದಿವಸಕ್ಕೆ ನೀನು ರಾಮನಾಮ ಜಪ ಮಾಡ್ತಾ ಸರಯೂ ನದಿಯ ತೀರದಲ್ಲಿ ಸಾಯಂಕಾಲದ ಹೊತ್ತಿಗೆ ನಿಲ್ಲು, ಸಮಸ್ತ ಜನರ ಸಮಕ್ಷಮದಲ್ಲಿ ಏನು ನಡೀತದೋ ಆ ಒಂದು ವಿಚಿತ್ರ ನೀನೇ ನೋಡು ಅಂತ ಹೇಳ್ಕೊಂಡು ಹೇಳ್ತಾರಂತೆ. ಸರಿ, ಆಂಜನೇಯ ಜಪಕ್ಕೆ ಪ್ರಾರಂಭ ಮಾಡಿದ. ಅದು ಒಂದು ಕ್ಷಣವೂ ಕೂಡ ವಿರಾಮ ಇಲ್ಲದ ರೀತಿಯ ಜಪ ಅದು. ಮರುದಿವಸ ಸಾಯಂಕಾಲಕ್ಕೆ ಇವನು ಹೋಗಿ ಸರಯು ದಂಡೆಯಲ್ಲಿ ಕೂತ್ಕೊಳ್ತಾನೆ. ಎಲ್ಲ ಪ್ರಜೆಗಳು ಬರ್ತಾರೆ, ಕುಲಗುರುಗಳು ವಸಿಷ್ಠರು ಬರ್ತಾರಂತೆ ಅಲ್ಲಿಗೆ. ಹೀಗಾದ ಕೂಡಲೇ ಗುರುಗಳು ಬಂದ ಕೂಡಲೇ ಪ್ರಭು ಹೇಳ್ತಾನೆ, ಗುರುಗಳೇ, ನಿಮ್ಮ ಆಜ್ಞಾನುಸಾರ ಈಗ ನಾನು ಬಾಣ ಹುಡ್ತಾ ಇದ್ದೇನೆ. ಒಂದೊಂದಾಗಿ ಬಾಣ ಹುಡ್ತಾ ಅವನ ಪ್ರಾಣಹರಣ ಮಾಡಬೇಕು. ಎರಡು ಬಾಣಗಳ ಅಗತ್ಯ ಇಲ್ಲ ನನ್ನ ಪ್ರಕಾರ, ಒಂದೇ ಒಂದು ಬಾಣ ಸಾಕು. ಯಾಕಂದರೆ ಪ್ರಭು ಶ್ರೀರಾಮಚಂದ್ರ ಏಕಪತ್ನಿ ಏಕಬಾಣ ಏಕವಚನ ವ್ರತಸ್ಥ, ಎಲ್ಲವೂ ಒಂದೊಂದೇ ಅವನ ಜೀವನದ, ಎರಡನೇದಿಲ್ಲ. ಆದ್ದರಿಂದ ಒಂದು ಸಾಕು, ಅದು ನಿನ್ನೆ ನಿಷ್ಕರ್ಷಕ್ಕೆ ಬಿಟ್ಟದ್ದು. ಅದರಿಂದ ಬಾಣ ಹೂಡು, ಪ್ರಾಣ ಹರಣ ಮಾಡು ಅಂತ ಹೇಳ್ಕೊಂಡು ಕುಲಗುರುಗಳು ಹೇಳ್ತಾರೆ ವಸಿಷ್ಠರು. ಸರಿ ಅಂತ ಹೇಳ್ತಾನೆ. ಇವನು ಒಂದು ಬಾಣನ ತೆಗೆದು ಹೂಡ್ತಾನೆ. ಆದರೆ ಆಶ್ಚರ್ಯ ಏನಾಗುತ್ತೆ ಅಂತ ಹೇಳಿದರೆ, ಆಂಜನೇಯನ ಸುತ್ತಲೂ ಒಂದು ಪ್ರಭಾವಲಯ ನಿರ್ಮಾಣ ಆಗಿರ್ತದೆ. ಯಾವ ಬಾಣವೂ ಕೂಡ ಆ ವಲಯದ ಒಳಗೆ ಸೇರಲಿಕ್ಕೆ ಆಗೋದಿಲ್ಲ. ಪ್ರಭು ಈಗ ಸ್ವಲ್ಪ ಆಲೋಚನೆ ಬೀಳ್ತಾರೆ, ಓ ಇದು ಏನಪ್ಪ, ಒಂದು ಬಾಣ ಹುಡಿದ ಕೂಡಲೇ ಅದು ಹೋಗಿ ಅವನ ಪ್ರಾಣ ಹರಣ ಮಾಡಬೇಕಾಗಿತ್ತು, ಅದು ಅಲ್ಲೇ ಪ್ರಭಾವಲಯದ ಒಂದು ಹೊರಭಾಗದಲ್ಲಿ ನಿಂತುಕೊಂಡು ಸ್ತಬ್ಧವಾಯ್ತಲ್ವ ಹೇಳ್ಕೊಂಡು ಎರಡನೇ ಬಾಣ ತೆಗೆದು ಹುಡ್ತಾನೆ. ಅದು ಅದೇ ಸ್ಥಿತಿಗೆ ಮುಟ್ತದೆ. ಹಾಗಾದರೆ ನನಗಿಂತ ವಿಚಿತ್ರವಾದದ್ದೇನೋ ಇಲ್ಲಿ ಇರಬೇಕು, ವಿಶಿಷ್ಟವಾದ ಶಕ್ತಿ ಇರಬೇಕಂತ ಮೂರನೇ ಬಾಣ ತೆಗೆಯುವಾಗ ವಸಿಷ್ಠರು ಅವರನ್ನು ತಡೀತಾರಂತೆ. ಬೇಡ ರಾಮಚಂದ್ರ, ಅವನಲ್ಲಿರ್ತಕ್ಕಂತಹ ಒಂದು ರಾಮನಾಮ ಜಪದ ಶಕ್ತಿ ಎಷ್ಟಿದೆ ಅಂತ ಹೇಳಿದರೆ ಅವನಿಗೆ ಒಂದು ರಕ್ಷಾಕವಚದ ರೀತಿಯಲ್ಲಿ ಅವನ ನೋಡಿ ಅಲ್ಲಿ ಪ್ರಭಾವಲಯದ ರೀತಿಯಲ್ಲಿ ರಕ್ಷಾಕವಚವಾಗಿ ನಿಂತಿದೆ. ಇನ್ನು ನೀನು ಬಾಣ ಹುಡಿದರೂ ಕೂಡ ನಿನ್ನ ಬಾಣ ನಿಷ್ಪ್ರಯೋಜನ ಆಗಬಾರ್ದು, ಅದರಿಂದ ಇನ್ನು ಬಾಣ ಹೂಡಬೇಡ ಅಂತ ಹೇಳ್ತಾನೆ. ಆದರೆ ಆಂಜನೇಯನಾದರೂ ಇದು ಯಾವುದರ ಗೊಡವೆಯೂ ಇಲ್ಲದೆ ಕಣ್ಣು ಮುಚ್ಚಿಕೊಂಡು ಸೂರ್ಯನನ್ನು ಅಭಿಮುಖವಾಗಿ ಕೂತ್ಕೊಂಡು ಅವನಿಗೆ ಅರ್ಘ್ಯ ನೀಡ್ತಾ ಅವನ ಬಾಯಿಂದ ನಿರರ್ಗಳವಾಗಿ ರಾಮನಾಮ ಜಪ ನಡೀತಾನೇ ಇರ್ತದಂತೆ. ಇಷ್ಟೆಲ್ಲ ಆದ ಮೇಲೆ ಎಷ್ಟೋ ಹೊತ್ತಿನ ನಂತರ ಅವನು ಹಿಂದಕ್ಕೆ ತಿರುಗಿ ನೋಡ್ತಾನೆ. ಪ್ರಭು ರಾಮಚಂದ್ರ ತನ್ನ ಕೈಯಲ್ಲಿರ್ತಕ್ಕಂತಹ ಇದನ್ನು ಬಾಣವನ್ನು ಬತ್ತಳಿಕೆಯಲ್ಲಿ ಇಟ್ಕೊಂಡು ಸುಮ್ಮನೆ ನಿಂತಿರ್ತಾನೆ. ಕುಲಗುರುಗಳು ವಸಿಷ್ಠರು ಬಂದುಕೊಂಡು ಆಂಜನೇಯನಿಗೆ ಹೇಳ್ತಾರಂತೆ, ಇನ್ನಾದರೂ ನಿಂದು ಜಪ ಮುಗಿದಿದಂತೆ ಹೇಳಪ್ಪ, ನಾವು ನಿನಗೆ ಆಶೀರ್ವಚನ ಮಾಡಲಿಕ್ಕೆ ಬಂದಿದ್ದೇವೆ.
ಯಾಕಂದರೆ ಎಷ್ಟರ ಮಟ್ಟಿಗೆ ನಿಂದು ಆ ಒಂದು ವಿಶ್ವಾಸ, ಪ್ರಭುವಿನ ಮೇಲಿನ ಇರತಕ್ಕಂಥ ವಿಶ್ವಾಸ ಈಗ ದೃಢವಾದದ್ದು ಅನ್ನುವಂಥದ್ದು ಇವತ್ತು ನೀನು ತೋರಿಸಿಕೊಟ್ಟೆ. ಪ್ರಭುವಿನ ಬಾಣಗಳು ಕೂಡ ನಿನ್ನ ಪ್ರಾಣ ಹರಣ ಮಾಡೋದಕ್ಕೆ ಹಿಂದೇಟು ಹಾಕ್ತಾ ಇದ್ದಾವೆ ಅಂತೇಳಾದರೆ ನಿನ್ನ ಆ ರಾಮನಾಮದ ಜಪ ಎಷ್ಟಿರಬೇಕು. ಎರಡನೇದಾಗಿ ಪ್ರಭುವಿನ ಮೇಲೆ ನೀನಿಟ್ಟಿರ್ತಕ್ಕಂತಹ ಭಕ್ತಿ, ವಿಶ್ವಾಸ, ಪ್ರೀತಿ ಎಷ್ಟರ ಮಟ್ಟಿಗಿದು ಎನ್ನುವಂಥದ್ದು ಇವತ್ತು ಇಡೀ ಲೋಕಕ್ಕೆ ಗೊತ್ತಾಗುವಂತಾಯಿತು ಅಂತೇಳಿ ಹೇಳಿಕೊಂಡು ವಸಿಷ್ಠರೇ ಅವನಿಗೆ ಆಶೀರ್ವಚನ ಮಾಡ್ತಾರಂತೆ. ಇದರಿಂದ ರಾಮನಾಮ ಜಪದ ಮಹತ್ವ ಎಂಥದ್ದು, ಎಷ್ಟು ಪ್ರಭಾವಶಾಲಿಯಾದದ್ದು, ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಭಕ್ತಿ ಪುರಸ್ಸರವಾಗಿ ನಾವು ತಾದಾತ್ಮ ಭಾವದಿಂದ ಆ ರಾಮನಾಮ ಜಪ ಮಾಡಿದ್ರಿಂದ ಲೋಕಕ್ಕೆ ಎಲ್ರಿಗೂ ಕೂಡ ಒಂದು ಒಳ್ಳೆ ನೀತಿ ಪಾಠವನ್ನು ಆಂಜನೇಯ ಸ್ವಾಮಿ ನಮಗೆ ಕಲಿಸಿಕೊಟ್ಟಿದ್ದಾರಂತ ಹೇಳ್ತಾ ನನ್ನೆರಡು ಮಾತುಗಳನ್ನು ಇಲ್ಲಿಗೆ ಮುಗಿಸ್ತೇನೆ.